ಹಾಕ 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 ಹಾಕ.
ಲೇ ಲೇ ಲೇ, ಹೋಯ್ತು ಕಳ. ತಡಿ, ಹಿಡ್ಕಂತೀನಿ ನೋಡಿ.
ಏ ತಡ್ರಿ ತಡ್ರಿ, ಯಾರೋಗತ್ತೆ ಕಣ್ರಿ, ಹಿಡ್ಕೊ.
ತಗೋ ಇದು. ಚೀಲ ಹಿಡ್ಕ, ಚೀಲ.
ಬಾರವ್ವ.
ಏ ಹೋಯ್ತು ಹೋಯ್ತು, ಬಂತು ನೋಡ.
ಅಣ್ಣ ತಗೋ.
ಇಲ್ಲ, ಇಟ್ಕಳ.
ಇಲ್ಲಿ ಇಲ್ಲಿ ಇಲ್ಲಿ
ದಿವಸ ಇಟ್ಕೊಂಡ್ರು.
ಹೋಯ್ತು ಹೋಯ್ತು ಹೋಯ್ತು. ಬಿಡ್ರಿ, ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಹಾಕ್ ಹಾಕ್ ಹಾಕ್. ಇಲ್ಲಿ ಇಲ್ಲಿ ಮೀನು ಕಾಣಿಸ್ತು ನೋಡ್ರಿ. ಇಲ್ಲಿ ಮೀನು, ಮೂರ್ ಮೀನ್ ಸಾಲಿಗೆ ನಿಂತವೆ ನೋಡಿ. ಅಲ್ಲೊಂದ್ ಮೀನು, ಇಲ್ಲೊಂದ್ ಮೀನು, ಒಂದು ಎರಡು ಮೂರ್ ಮೀನು ಅಲ್ಲೊಂದ್ ನಿಂತೈತ್ ನೋಡ್ರಿ. ಮೂರ್ ಮೀನ್ ಸಾಲಾಗಿ ನಿಂತವೆ. ಬೇಟೆಗಾರರು ಬಂದಾರೆ ದೊಣ್ಣೆ ತಾಂಡು.
ಎಲ್ಲಿ ಎಲ್ಲಿ
ಮಗ ಒಂದು ಎರಡು ತಡಿ, ಮೂರವೆ ಮೂರವೆ,
ಎಲ್ಲ ಇಲ್ಲೇ.
ತೆಗಿಲ್ಲ, ಹೊಡಿಬೇಡ, ತೆಗಿ.
ಒಂದು ಎರಡು ಮೂರು ಇಲ್ಲೇ ನೋಡಿ, ಇಲ್ಲೇ ಮಗ ಇಡೀ ಮಗ ಮೂರು. ಒಂದ್ ಸಿಕ್ತು, ಇನ್ನು ಎರಡವೆ. ಓಡ್ಸ್ಬೇಡ್ರಿ. ಇಲ್ಲಿ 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 ಇಲ್ಲಿ. ಎರಡೆರಡು ಮೀನು. ಹಾಯ್ ಹಲೋ ನಮಸ್ಕಾರ. ಇವತ್ತು ಮಂಗಳವಾರ, ನಾನು ತೋಟ ಕೆಲಸ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೆ. ಹೋಗೋ ಮೂಮೆಂಟ್ ಅಲ್ಲಿ ಗದ್ದೆ ಬೈಲಲ್ಲೆಲ್ಲ ಜನ ಗದ್ದೆ ಬೈಲಲ್ಲಿ ಓಡಾಡ್ತಾ ಇದ್ರು. ಏನಕ್ಕೆ ಅಂತ ಅಂದ್ರೆ ದಪ್ಪ ದಪ್ಪ ಮೀನು, 2 kg 3 kg ಮೀನೆಲ್ಲ ಗದ್ದೆ ಬೈಲಲ್ಲಿ ಬಂದಿದೆ. ಸೊ ಅದನ್ನ ಹಿಡಿಯೋದಕ್ಕೆ ಅಂದ್ಬಿಟ್ಟು ತುಂಬಾ ಜನ ಬಂದಿದ್ರು. ಸೊ ನಾನು ಕೂಡ ಹೋದೆ, ನಮ್ಮ ಜೊತೆ ಹುಡುಗರು ಎಲ್ಲ ಹೋಗಿ ನಾವು ಒಂದು 15 ಮೀನು ಬೇಟೆ ಹಿಡಿದೀವಿ. ಭಾಳ ಒಂಥರ ಕ್ರೇಜಿ ಅದು ಹಿಡಿಯೋದಿದೆಯಲ್ಲ, ಅದು ಭಾಳ ಕ್ರೇಜಿ ಅದು. ತುಂಬಾ ಖುಷಿ ಆಯ್ತು ನನ್ಗೆ ಅದನ್ನ ಹಿಡಿಯೋದು. ಎಷ್ಟೋ ದಿನ ಆಗಿತ್ತು ಈ ಥರ ಎಲ್ಲ ನಾವು ಬೇಟೆ ಮಾಡಿ. ಸೂಪರ್. ನೋಡಿ ಆ ವಿಡಿಯೋ ಹಾಕ್ತೀನಿ ಇವಾಗ. ವಾವ್, ಎರಡು ನೋಡ್ರಿ, ಇಲ್ಲ ಬಿಳೆ ಮೀನ್, ಬಿಳೆ ಮೀನ್ ಕಾಣಿಸ್ತೈತೆ. ಬಿಳೆ ಮೀನು, ಬಿಳೆ ಮೀನ್ ಐತ್ ನೋಡಿ ಇಲ್ಲಿ.
ಹಾ, ಜಿಲೇಬಿಯಾ?
ಬಿಳೆ ಮೀನು, ವೈಟ್ ಮೀನು ಇಲ್ಲಿ ಇಲ್ಲಿ.
ಯಾವೆಲ್ಲ ಕೊಳ್ಳು
ಏ ವೈಟ್ ಮೀನು, ವೈಟ್ ಮೀನು.
ಈ ವೈಟ್ ಮೀನು.
ಹ್ಮ್
ಅಬ್ಬಬ್ಬಬ್ಬ.
ನಮ್ಮನು ಇದ್ ನೋಡಿ ಹೆಂಗೈತೆ.
ಇಲ್ಲ ಐತಲ್ಲ, ಇಲ್ಲ ಇಲ್ಲ ಐತ್ ನೋಡ್ಲಾ, ಅಲ್ಲೇ ಸುತ್ಕೊಂಡ್ ನೋಡ್ಲಾ.
ತಗೋ ಬಿಟ್ಟ.
ಲೇ, ಅಲ್ಲೇ ಐತೆ, ಅಲ್ಲೇ ಐತೆ, ಅಲ್ಲೇ ಐತೆ.
ಏಯ್ ಸಣ್ಣದು ಸುಮ್ಮನಿರಿ.
ಏನೋ ಕತ್ತು, ಏನೋ ಕತ್ತು.
ಏನು?
ಏಯ್ ಇದ್ ನೋಡಿ ಇದ್ ಹೆಂಗೈತೆ.
ವೈಟ್ ಮೀನು, ವೈಟ್ ಮೀನು ತೋರ್ಸಲ್ಲ. ವೈಟ್ ಮೀನು. ಯಾವ ಮೀನು ಇದು?
ವೈಟ್ ಮೀನ್, ಆನೆ ಮೀನ್ ಮರಿ.
ಏ ಇದು.
ಆನೆ ಮೀನು ಇದು.
ಹ್ಞೂ, ಆನೆ ಮೀನು ಮರಿ.
ಇಡಿ ಇಡಿ ಬೇಗ. ಸಿಕ್ತಾ ಸಿಕ್ತಾ?
ಓಕೆ ಡನ್.
ಒಳ್ಳೆ ಮೀನ್ ಸಿಕ್ತು ಮಗ. ಅದು ಅದನ್ನ ಹಿಡಿದ್ವಿ ಬ್ಯಾಗ್.
ಏ ಬ್ಯಾಗು
ಇಲ್ಲಿ ಇಲ್ಲಿ ಮೀನು ಕಾಣಿಸ್ತು ನೋಡ್ರಿ. ಇಲ್ಲಿ ಮೀನು, ಇಲ್ಲಿ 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 ಐತ್ ಬಾರ ಮಗ, ಹೊಡಿಬೇಕು ಇದು ಹೊಡತದೆ.
ಎಲ್ಲೈತವ?
ಇಲ್ಲಿ ಐತಲ್ಲ.
ಇಲ್ಲಿ ಇಲ್ಲಿ ಹಾಕ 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 ಹಾಕ.
ಲೇ ಲೇ ಲೇ, ಹೋಯ್ತು ಕಳ. ತಡಿ, ಹಿಡ್ಕಂತೀನಿ ನೋಡಿ.
ಏ ತಡ್ರಿ ತಡ್ರಿ, ಯಾರೋಗತ್ತೆ ಕಣ್ರಿ, ಹಿಡ್ಕೊ.
ತಗೋ ಇದು. ಚೀಲ ಹಿಡ್ಕ, ಚೀಲ.
ಬಾರವ್ವ.
ಏ ಹೋಯ್ತು ಹೋಯ್ತು, ಬಂತು ನೋಡ.
ಅಣ್ಣ ತಗೋ.
ಇಲ್ಲ, ಇಟ್ಕಳ. ಹೊಡೆಯಲ್ಲ ಇರ.
ಏನು ಇನ್ನೊಂದೈತೆ ತಗೋ
ಅಗ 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 ಅಗ, ಹೋಯ್ತು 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 ಹೋಯ್ತು.
ಹಾ.
ಜಡ ಇಲ್ಲಿ ತಗೋ, ಕಾಲ್ ತಗೊಂಡೈತಿ.
ಹಿಡ್ಕೊ. ಇಲ್ಲ ಹೋಯ್ತು ಕಣ, ಅದು ತೋರ್ಸಿದ್ದು.
ಲೇ, ವಾರ್ದಿಲ್ಲ ಕಳ ನೀವು.
ಈಗ ಆಗ ಆಗ
ಒಣದಿಲ್ಲ ಕಣ.
ಕೈ ಹಾಕ್ಲಿ ತಡೀರಿ. ಎರಡು ಇಲ್ಲ ಅವೆ, ಇನ್ನೊಂದು ಇಲ್ಲಿ ನಿನ್ ಕಾಲಿಂದ ಐತಲ್ಲ ಇಲ್ಲಿ.
ಐತೆ, ಇಲ್ಲ ಅಂತ ಐತೆ.
ಇಲ್ಲೊಂದು ಐತೆ.
ಇಲ್ಲೊಂದು ಐತೆ.
ಇಲ್ಲಿ.
ಲೇ ಲೇ, ಒಡೆಯಲ್ಲ.
ಇಲ್ಲೇ ಐತಲ್ಲಣ್ಣ.
ತಡಿ ತಡಿ.
ಇದೆ.
ಹ್ಞೂ, ಆಗ ಇಲ್ಲೇ ಐತೆ ನೋಡಿ.
ಗ ಗ ಗ ಗ.
ಎಲ್ಲ ಎಲ್ಲ ಎಲ್ಲ.
ಸಿಕ್ತು ಲೇ. ನೀನ್ ಗೌಡ, ಆನೆ ಮೀನ್ ಯಾಕೆ ಹಿಂಗ್ ಹಿಡ್ಕೊಂಡು ಹೋಯ್ತಿಲೇ? ರಾತ್ರಿ ಓಡಾಡಿದಾವೆ ಈ ದಾರಿಯಲ್ಲಿ ಮೀನ್ ಜಾಡಿದೆಲ್ಲ. ನೋಡ್ರಿ, ಮೂರ್ ಮೀನ್ ತೋರಿಸ್ದೆ, ನಮ್ಮ ಹುಡ್ಗ ಹಿಡ್ಕೊಂಡವನೆ. ಮೂರ್ ಮೀನಲ್ಲಿ ಇಲ್ಲೊಂದ್ ಐತೆ, ಇನ್ನೊಂದ್ ಇಲ್ಲೇ ಐತೆ, ಇನ್ನೊಂದ್ ಅವ್ರು ತಗೊಂಡೋಗ್ತಾರೆ. ವಾವ್, ಇನ್ನೊಂದು. ವಾವ್, ಇವತ್ತು ಮಂಗಳವಾರಕ್ಕೆ ಒಳ್ಳೆ ಊಟ, ಫಿಶ್. ಓ, ಹಂಗೆ ಇರೋ.
ಫಿಶ್ ಕೊಡಿ, ಫಿಶ್ ಕಬಾಬ್.
ಯಾವ್ದ್ ಬೇಕು? ಎರಡು ಮೀನು.
ನಡಿ, ಹಂಗೆ ನಡಿ.
ನೀರೊಳಗಡೆ ಬ್ಯಾಟೆ ಆಡ್ಕೊಂಡ್ ಬಂದಿದ್ದೀವಿ ಹೋಗಿ.
ಬಂದೆ ಬಂದೆ, ತಡಿ. ಇವನು ಪಿಕ್ ಕೊಡ್ತೀನಿ ತಡಿ ಹೇಳ್ದ.
ಈ ಬೈಲಲ್ಲಿ ಎಷ್ಟ್ ಮೀನ್ ಬಂದೈತೋ ಗೊತ್ತಿಲ್ಲ ಹಿಡಿಯೋರ್ಗೆ. ಸಖತ್ ಮೀನ್ ಬಂದೈತೆ.